ತಮ್ಮ ಹೆಸರು ಸರ್ ಕೆ ಅಧ್ಯಕ್ಷ ಸ್ಥಾನಕ್ಕೆ ಪಲವಾಗಿ ಕೇಳಿ ಬರ್ತಾ ಇದೆ ಸರ್ ಸಾಕಷ್ಟು ಶಾಸಕರು ತಮ್ಮೆಲ್ಲರೂ ಎಲ್ಲರೂ ಒತ್ತಾಯವನ್ನು ಮಾಡ್ತೀವಿ ನಂಜೇಗೌಡರು ಕೂಡ ನಾನೇ ಅಧ್ಯಕ್ಷ ಆಗ್ತಿದ್ರು ಹಿಂದೆ ಕೂಡ ನನಗೆ ಸಿದ್ದರಾಮಯ್ಯ ಅವರು ಅವರು ಕೊಟ್ಟಿದ್ರು ಅಂತ ಕೂಡ ಸರ್ ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ನಂಜೇಗೌಡರು ಹಿರಿಯ ಶಾಸಕರು ಅವರು ಕೂಡ ಕೋಮುಲ್ನ ಅಧ್ಯಕ್ಷರಾಗಿ ಇದ್ದಾರೆ ಏನು ತೀರ್ಮಾನ ಆಗುತ್ತೆ ಸರ್ಕಾರ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಏನು ತೀರ್ಮಾನ ಮಾಡುತ್ತಾರೆ ಅದರಂತೆ ಆಗುತ್ತೆ ಅಂದರೆ ಸರ್ ಹಿಂದೆ ನೀವೇ ಮಾತು ಅಂತ ಅಂತೇಳಿ ಸರ್ ಸಿ ನೋಡಪ್ಪ ನಾನು ಸ್ವಲ್ಪ ತಿಂ ಕೇಳಿಲ್ಲ ನಾನು ಹಿಂದಿನ ದಿನಲ್ಲಿ ಹೇಳಿದ್ದೆ ಆ ಟೈಮ್ ಅಂದರಲ್ಲಿ ಹಿಂದಿನ ಸಂದರ್ಭದಲ್ಲಿ ಅವತ್ತು ನಡೆದಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಎಲ್ಲರೂ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರ್ತೇವೆ ಸರ್ ಯಾರೂ ಅರ ತುರಿ ಅರಾತುರಿನಲ್ಲಿ ಇಲ್ಲ ಗೊತ್ತಾಯ್ತಲ್ಲ ಸತೀಶ್ ಬಗ್ಗೆ ಮಾಹಿತಿ ಇಲ್ಲ ನಾನು ಸ್ವಲ್ಪ ಇಲ್ಲಿ ಸದ್ಯಕ್ಕೆ ಬೊಮ್ಮೂಲ್ನ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ ಉಳಿದ್ರ ಬಗ್ಗೆ ದೊಡ್ಡ ದೊಡ್ಡ ನಾಯಕರುಗಳನ್ನ ಕೇಳಿ ನಾನು ಯಾವ್ದಕ್ಕೂ ಆಕಾಂಕ್ಷಿ ಇಲ್ಲ ಇದಕ್ಕೂ ಆಕಾಂಕ್ಷಿ ಅಲ್ಲ ಇಲ್ಲ ರಾಜೀನಾಮೆ ರಾಜೀನಾಮೆಗಳು ಸಿ ಅದ್ರ ಬಗ್ಗೆ ನನಗೆ ಅವರ ಅಭಿಪ್ರಾಯಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಿರ್ದೇಶಕರುಗಳು ಮತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡ್ತೀನಿ